ಕ್ರಿಸ್ಮಸ್ನ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಕ್ರಿಸ್ಮಸ್ ಹಬ್ಬದ ವಿಶೇಷವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಅಮರ್ಜ್ಯೋತಿ ಚರ್ಚ್ ಮತ್ತೆ ಕರುಣೆಯನ್ನ ಕ್ಷಮಾಗುಣವನ್ನು ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಸಾರಿ ಅವರು ಹೇಳಿದಂಥ ನುಡಿಗಳನ್ನ ಇವತ್ತು ಚಾಚು ತಪ್ಪದೆ ಪಾಲಿಸ್ಕೊಂಡು ಇವತ್ತು ಪ್ರಪಂಚದ ಎಲ್ಲ ಕಡೆ ಕೂಡ ಅವರ ಅನುಯಾಯಿಗಳನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಅವರ ಗುಣಗಳನ್ನ ಮೆಚ್ಚಿ ಅವರು ಹೇಳಿರ್ತಕ್ಕಂಥ ಏನು ಆದರ್ಶಗಳನ್ನು ಕೊಟ್ಟಿದ್ದಾರೆ ಅದನ್ನು ಅನುಸರಿಸ್ಕೊಂಡು ಹೋಗ್ತಕ್ಕಂಥ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಅವರೆಲ್ಲರಿಗೂ ಕೂಡ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷ, ಇವತ್ತು ಇನ್ನೊಂದು ವಾರ ಹೋದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಶುರುವಾಗುತ್ತೆ. ಅದನ್ನ ಏನ್ ಹೇಳ್ತೀವಿ, ಕ್ರಿಸ್ತ ಶಕ ಅಂದ್ರೆ ಕ್ರೈಸ್ತ ಮತದ ಅನುಯಾಯಿಗಳಿಗೆ ಅಲ್ಲ, ಎಲ್ಲರೂ ಕೂಡ ಅನುಸರಿಸ್ತಕ್ಕಂಥ ಒಂದು ಕ್ಯಾಲೆಂಡರ್ನ ಕೊಟ್ಟಿರ್ತಕ್ಕಂಥದ್ದು ಕ್ರೈಸ್ತರ ಜನ್ಮದಿನದ ಅಂಗವಾಗಿ ಮಾಡಿರ್ತಕ್ಕ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೂ ಕೂಡ ಹ್ಯಾರಿಸ್ ರವರಿಗೆ ಒಳ್ಳೆಯ ಬಲವನ್ನು ತಾವೆಲ್ಲ ತುಂಬಿದ್ದೀರಿ. ಅದೇ ರೀತಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಒಂದ್ಸಲ ನಾನು ಮಾತು ಮುಗಿಸ್ತೇನೆ.
ಹ್ಯಾರಿಸ್ರವರ ಶ್ರೀಮತಿರವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಕ್ರಿಸ್ತಪೂರ್ವ ನಾಲ್ಕನೆಯ ಶತಮಾನದಲ್ಲಿ ಯೇಸು ಕ್ರಿಸ್ತರವರು ಬೆತ್ಲೆಹೇಮ್ ನಗರದಲ್ಲಿ ಜೋಸೆಫ್ ಮೇರಿಯಮ್ಮರ ಪುತ್ರರಾಗಿ ಜನನ ಹೊಂದಿ ಎರಡು ಇಪ್ಪತ್ತೈದನೇ ವರ್ಷಕ್ಕೆ ಬೀಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ವಿಶ್ವಾದ್ಯಂತ ಹಬ್ಬದ ದಿನವಾಗಿ, ಕ್ರಿಸ್ಮಸ್ ಹಬ್ಬದ ದಿನವಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ.
ಇವ್ರ ತಂದೆ ಸಂತ್ ಜೋಸೆಫ್ ಅಂತಕ್ಕಂಥವ್ರು, ತಾಯಿ ಮೇರಿ ಅಂತಕ್ಕಂಥವ್ರು. ಇವ್ರ ಮಗನಾಗಿ ಇವರು ಜನಿಸ್ತಾರೆ. ಜನಿಸಿದಾಗ ಇವರು ತಂದೆ ಒಬ್ಬ ಬಡಗಿ ಆಗಿರ್ತಾನೆ, ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವ್ರು, ಒಬ್ಬ ಶೂದ್ರ ಜನಾಂಗದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಒಬ್ಬ ಮಹಾನ್ ಶಕ್ತಿ ಯೇಸು ಕ್ರಿಸ್ತ ಆಗಿರ್ತಾರೆ. ಇವರು ಜನಿಸಿದ ನಂತರ ಇವ್ರು ಬೆಳೀತಾ ಬೆಳೀತಾ ಏನಾಗುತ್ತೆ, ಮಾನವತಾ ಧರ್ಮದ ಬಗ್ಗೆ, ಸಮಾನತೆ ಬಗ್ಗೆ, ತ್ಯಾಗದ ಬಗ್ಗೆ ಅನೇಕ ವಿಚಾರಧಾರೆಗಳನ್ನ ಅಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಹೊರಡ್ತಾರೆ. ಅವ್ರ ಬಡಗಿ ಕೆಲಸ ಅವ್ರ ತಂದೆ ಜೊತೆ ಸಪೋರ್ಟ್ ಮಾಡ್ಕೊಂಡೆ ಈ ವಿಚಾರಗಳನ್ನ ಜನರಿಗೆ ಸಾಕ್ತಾ ಹೋಗ್ತಾರೆ. ಅವಾಗ ಕೆಲವು ಮೂಲಭೂತ ವಾದಿಗಳಿರ್ತಾರೆ. ಅವರು ಇವರ ಒಂದು ಸಮಾನತೆ ಮತ್ತು ಅನೇಕ ರೀತಿಯ ಸರಳ ಸಜ್ಜನಿಕೆ ವಿಚಾರಗಳನ್ನು, ದಾರಿಗಳನ್ನ ಸ ಜನರಿಗೆ ತಿಳಿಸ್ಲಿಕ್ಕೆ ಹೋದಾಗ ಆ ಮೂಲಭೂತವಾದಿಗಳು ಇವ್ರನ್ನ ವಿರೋಧ ಮಾಡ್ತಾರೆ. ಈ ವಿರೋಧ ಮಾಡಿದಾಗ ಇನ್ನೂ ಸಹ ಇವ್ರು ಬಿಡೋದಿಲ್ಲ. ಬಹಳ ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಮೂಲಭೂತ ಮೂಲಭೂತವಾದಿಗಳು ಇವ್ರ ಮೇಲೆ ಅನೇಕ ರೀತಿಯ ದೂರುಗಳನ್ನು ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಸರ್ಕಾರದ ಮುಖ್ಯಸ್ಥರಿಗೆ ಹೋಗ್ಬಿಟ್ಟು ಈ ಯೇಸು ಕ್ರಿಸ್ತ ಹುಟ್ಟಿದ ಮೇಲೆ ಇಲ್ಲಿ ಜನಗಳಿಗೆ ಏನೇನೋ ಹೇಳ್ಬಿಟ್ಟು.